ನೋಡಿ, ಇದು sequence work.
Sequence work, okay.
Sequence work, but ಇದು ರೇಂಜ್ ಕಮ್ಮಿ ಇದು.
Okay. ಹಾ, ಕಮ್ಮಿ ರೇಂಜ್ ಇದೆಲ್ಲ.
ಕಮ್ಮಿ ರೇಂಜು. ಇದಕ್ಕೂ ಫುಲ್ ಸ್ಯಾರಿ ಎಲ್ಲ ಸೀಕ್ವೆನ್ಸ್ ಬರುತ್ತೆ.
ಮೇಡಮ್ ನಮಸ್ತೆ.
ನಮಸ್ತೆಪ್ಪ.
ನಿಮ್ ಶಾಪ್ ನೇಮ್ ಏನಿದೆ ಮೇಡಮ್?
Parsam saree centre.
ಎಲ್ಲಿ ಬರುತ್ತಿದು?
ನಮ್ದು NR colony first main road. First main ರೋಡಲ್ಲೇ ಬರುತ್ತೆ ನಮ್ದು.
Okay.
Number 20, ground floor, first floor.
Okay.
ಎರಡು ಇದೆ.
ಎರಡು ಇದೆಯಾ?
ಹಾ, ಕೆಳಗಡೆ ಬಂದು ಸ್ಯಾರೀಸು, ಡ್ರೆಸ್ ಮೆಟೀರಿಯಲ್ಲು, ಹೊಸರಿ ಐಟಮ್ಸು, ಬನೀನ್ ಅಂಡರ್ವೇರ್ಸು, ಪಂಚೆ, ಲುಂಗಿ, ಟವಲು, ನೈಟೀಸು ಎಲ್ಲ ಸಿಗುತ್ತೆ.
ಓಕೆ. ಎಲ್ಲ ಸಿಗುತ್ತೆ. ಓಕೆ.
ಸೊ ಫಸ್ಟ್ ಫ್ಲೋರಲ್ಲಿ ನಿಮಗೆ ಮತ್ತೆ ಕುರ್ತೀಸ್ ಇದೆ, ಲೆಗಿನ್ ಇದೆ, Patiala pants, readymade item.
ಕುರ್ತೀಸ್. Okay. Okay.
ಆ ಥರ.
ಮೇಡಮ್, ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಸ್ಯಾರಿ ನಿಮ್ಮಲ್ಲಿ?
ನಮ್ದು 250ಯಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ. ಅಪ್ ಟು ಎಲ್ಲಿವರೆಗೂ ಬರುತ್ತೆ ಮೇಡಮ್?
1500, 2000ವರೆಗೂ ಇದೆ ನಮ್ಮ ಹತ್ರ.
1500.
ಎಲ್ಲ ವೆರೈಟೀಸ್ ಸಿಗುತ್ತೆ. ಎಲ್ಲ ಸಿಂಥೆಟಿಕ್, ಕಾಟನು, ಮಿಕ್ಸ್ ಕಾಟನು.
ಎಲ್ಲಾ ತರ ಕಾಟನ್ ಸ್ಯಾರೀಸ್ ನಿಮ್ಮ ಹತ್ರ ಸಿಗುತ್ತೆ.
ಎಲ್ಲ ವೆರೈಟೀಸ್. ಹಾ, ಎಲ್ಲ ವೆರೈಟಿ.
ಇವಾಗ ಮೇಡಮ್ ಒಂದೊಂದೇ ಸ್ಯಾರಿ ನೋಡ್ತಾ ಹೋಗೋಣ.
ಹಾ, ತೋರಿಸ್ತೀನಿ.
ಓಕೆ.
ಕಮ್ಮಿಯಿಂದ ತೋರಿಸಿಲ್ಲ.
ಹಾ ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಇದು pure cotton.
Pure cotton, okay.
ಹಾ, ಸಮ್ಮರ್ಗೆಲ್ಲ ಚೆನ್ನಾಗಿರುತ್ತೆ ನಿಮಗೆ. Plain border.
Plain border.
ಹಾ, ಸೆರಗ್ ಬರುತ್ತೆ ವಿತ್ ಬ್ಲೌಸು.
ಹಾ, ಬ್ಲೌಸ್ ರನ್ನಿಂಗ್ ಅಲ್ಲಿ ಬರುತ್ತಾ, ಸಪರೇಟ್ ಸಿಗುತ್ತಾ ಮೇಡಮ್?
ಹಾಂ, ರನ್ನಿಂಗ್ blouse.
ರನ್ನಿಂಗ್ ಅಲ್ಲಿ ಬರುತ್ತೆ. ಎಷ್ಟು ಮೀಟರ್ ಬರುತ್ತೆ ಅವಾಗ ಸೀರೆ?
6.3 ಬರುತ್ತೆ.
6.3. ಮೇಡಮ್, ಇದ್ರಲ್ಲಿ ಕಲರ್ಸ್ ಎಲ್ಲ ಸಿಗುತ್ತಾ?
ಕಲರ್ಸ್ ಇದೆ.
ಹಾ.
ಮತ್ತೆ ಬಾರ್ಡರ್ ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ಸ್ ಬರುತ್ತೆ.
ಪಲ್ಲು ತೋರಿಸಿ ಮೇಡಮ್ ಇದು ಒಂದು. ಹಾ, ತುಂಬಾ ಚೆನ್ನಾಗಿದೆ ಮೇಡಮ್. ಇದೇನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಇದು ನಿಮಗೆ 500, 600, 700 ವೆರೈಟೀಸ್ ಇದೆ. ಚೆಕ್ಸ್ ಬರುತ್ತೆ, ಪ್ಲೇನ್ ಬರುತ್ತೆ.
ಹಾ, ಇಷ್ಟು ಕಲರ್ಸ್ ಸಿಗುತ್ತಾ?
ಹಾಂ, ಕಲರ್ಸ್ ಇನ್ನೂ ಇದೆ ಮೇಡಮ್.
ಇನ್ನೂ ಇದೆಯಾ?
ಹಾಂ, ಇನ್ನೂ ಇದೆ, ಬೇಕಾದಷ್ಟಿದೆ. ನೋಡಿ, ಇದೆಲ್ಲ ನಮ್ಮ ಹತ್ರ ರೀಸನಬಲ್ ರೇಟು, ಫಿಕ್ಸೆಡ್ ರೇಟು, ಹೋಲ್ಸೇಲ್ ರೇಟ್ ನಮ್ಮದು.
ಹಾ, ಓಕೆ. ಏನ್ ಪ್ರೈಸ್ ಆಗುತ್ತೆ ಮೇಡಮ್ ಇದು?
ಇದು ನಿಮಗೆ 690 ಬೀಳುತ್ತೆ.
690 ಬೀಳುತ್ತೆ.
ಇನ್ನೂ ಕಲರ್ಸು, ಡಿಸೈನ್ಸು.
ಹಾ ಮೇಡಮ್, ಇದಕ್ಕೆ ಆಫ್ಟರ್ ವಾಷಿಂಗ್ ಸ್ಟಾರ್ಚ್ ಹಾಕ್ಬೇಕಾಗತ್ತಾ?
ಅಂದರೆ ಸಾಫ್ಟ್ ಆಗಬೇಕು ನಿಮಗೆ ಅಂದರೆ ಹೀಗೆ ಇರುತ್ತೆ, ಸಾಫ್ಟಾಗಿ ಯೂಸ್ ಮಾಡ್ಕೋಬೋದು.
ಹಾ,
ಇಲ್ಲ ಜಾಬ್ ಹೋಗೋರು ಎಲ್ಲ ನಿಮ್ಗೆ ಆ ಥರ ಬೇಕು ಅಂದರೆ ಐರನ್ ಮಾಡ್ಕೊಂಡು ಚೆನ್ನಾಗಿರುತ್ತೆ.
ಸ್ಟಾರ್ಚ್ ಹಾಕಿ ಐರನ್ ಮಾಡಿದ್ರೆ ತುಂಬಾ ಸ್ಟಿಫ್ ಆಗಿರುತ್ತೆ. ಎಲ್ಲಾ ಕಲರ್ಸು ತುಂಬಾ ಚೆನ್ನಾಗಿದೆ. ಈ ಗ್ರೀನ್ ನೋಡಿ, ತುಂಬಾ ಚೆನ್ನಾಗಿದೆ.
ಈ ಕಲರ್ ಎಲ್ಲ ಗ್ಯಾರಂಟಿ ಇದೆ ಮೇಡಮ್ ಇದರಲ್ಲಿ? ಕಲರ್ ಎಲ್ಲ ಗ್ಯಾರಂಟಿನಾ?
ಹಾಂ, ಏನೂ ಆಗಲ್ಲ.
ಏನಾಗಲ್ಲ. ಆಫ್ಟರ್ ವಾಷಿಂಗ್ ಏನೂ ಆಗಲ್ಲ, ಕಲರ್ ಫೇಡ್ ಆಗೋದು ಏನಾಗಲ್ಲ.
ಹಾಂ, ಏನೂ ಆಗಲ್ಲ. ಹಾಂ, ಏನೂ ಆಗಲ್ಲ.
ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಕೂಡ ತುಂಬಾ ಸಾಫ್ಟ್ ಇದೆ.
ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಕಮ್ಮಿದು ಸಿಗುತ್ತೆ.
ಇನ್ನ ಕಮ್ಮಿ ಸಿಗುತ್ತಾ?
ಹಾಂ, ಕಮ್ಮಿದು ನೋಡ್ತೀರಾ ಒಂದು ತೋರಿಸಿ.
ಹಾ, ತೋರಿಸಿ ಮೇಡಮ್. ಇವಾಗ ಇದು 690 ಹೇಳಿದ್ರಿ, ಇದೆಷ್ಟು ಬೆಲೆ ಆಗುತ್ತೆ?
ಇದು ನಿಮಗೆ 350 ರೇಂಜು.
350ಗೆ ಸಿಗುತ್ತೆ.
ಹಾಂ, ಸಿಗುತ್ತೆ.
ಹಾ
ಬಟ್ ಅದೇ ಮೀಟರ್ಸ್ ಎಲ್ಲ ಕಮ್ಮಿ ಇರುತ್ತೆ.
ಹಾ, ಬ್ಲೌಸ್ ಬರಲ್ವಾ?
ಆ ಥರ ಬ್ಲೌಸ್ ಬರಲ್ಲ ಇದಕ್ಕೆ.
ಹಾ, ಓಕೆ.
ಆ ಥರ.
ಇವಾಗ ಕಡಿಮೆ ಬೇಕು ಅಂದ್ರೆ ಇದನ್ನ ತಗೊಳ್ಬೋದು, ಜಾಸ್ತಿ ಬೇಕು ಅಂದ್ರೆ ಇದನ್ನ ತಗೊಳ್ಬೋದು.
ಹಾಂ, ಕಮ್ಮಿದು ಸಿಗುತ್ತೆ ನಿಮಗೆ, ಜಾಸ್ತಿದು. ಹೌದು.
ಮೇಡಮ್, ಇದು ಬಟ್ಟೆ ಎಲ್ಲ ಸೇಮ್ ಇರುತ್ತಾ?
ಇಲ್ಲ, ಬಟ್ಟೆ ಕ್ವಾಲಿಟಿ ಇನ್ನೂ ಕಮ್ಮಿ ಬರುತ್ತೆ.
ಕ್ವಾಲಿಟಿ ಕೂಡ ಚೇಂಜ್ ಇರುತ್ತೆ.
ಹಾಂ, ಹೌದು.
350 ಕೂಡ ಸಿಗುತ್ತೆ, 690 ಕೂಡ ಎರಡು ಸಿಗುತ್ತೆ.
ಹಾಂ, 690. ಹಾಂ, ಹೌದು ಹೌದು.
ಓಕೆ, ಇದ್ರಲ್ಲಿ ಕಲರ್ ಆಪ್ಷನ್ಸ್ ಇದೆ ನಿಮ್ಮ ಹತ್ರ.
ಕಲರ್ಸು ಸಿಗುತ್ತೆ.
ಹಾ, ಓಕೆ. ಇದು 530 ಬರುತ್ತಾ ಮೀಟರು?
ಅರೌಂಡ್ 5 ಬರ್ಬೋದು ಮೇಡಮ್ ಅಷ್ಟೇ.
5 ಬರ್ಬೋದು ಅಷ್ಟೇ.
ಹಾಂ.
ಹಾ, ಸ್ವಲ್ಪ ಸಣ್ಣ ಇರೋರು ನಾವು ಕಾಂಟ್ರಾಸ್ಟ್ ಬ್ಲೌಸ್ ಹಾಕೊಳ್ತೀನಿ ಅನ್ನೋರು ಇದನ್ನ ತಗೊಳ್ಬೋದು. ಓಕೆ ಮೇಡಮ್, ಇದು ಕೂಡ ಕಾಟನ್ ಸ್ಯಾರಿನಾ?
ಹಾಂ, ಇದು pure cotton ಅಪ್ಪ.
Pure cotton. Okay.
ಹಾಂ, ಚೆಕ್ಸ್ ಇದೆ, ಪೋಚಂಪಲ್ಲಿ ಡಿಸೈನ್ ಬರುತ್ತೆ. ಇದು ಚೆಕ್ಸ್ ಬಂದು ಸ್ಯಾರಿ ಫುಲ್ ಚೆಕ್ಸ್ ಬರುತ್ತೆ, ಬಾರ್ಡರ್ ಇದೆ, with blouse 6.3 meters ಬರುತ್ತೆ.
Border ಇದೆ with blouse. ಓಕೆ.
ಇದು ಪ್ಲೇನ್ ಬಾರ್ಡರು, ಪೋಚಂಪಲ್ಲಿ ಡಿಸೈನ್ ನೋಡಿ ಈ ಥರ.
ಹಾ ಹಾ, ಇದು ತುಂಬಾ ಚೆನ್ನಾಗಿದೆ ಪೋಚಂಪಲ್ಲಿ ಡಿಸೈನ್.
ಪಲ್ಲು ಪೋಚಂಪಲ್ಲಿ ಡಿಸೈನು, ಬಾರ್ಡರ್ ಬರುತ್ತೆ.
ಓಕೆ.
ಇದು ಸ್ಯಾರಿ ಫುಲ್ ಈ ಥರ ಪ್ಲೇನ್ ಬಾರ್ಡರು.
ಹಾ, ತುಂಬಾ ಗ್ರ್ಯಾಂಡ್ ಆಗಿದೆ ಅಲ್ಲ ಮೇಡಮ್ ಇದು?
ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಪಲ್ಲು.
ಪಲ್ಲು ತುಂಬಾ ಗ್ರ್ಯಾಂಡ್ ಆಗಿದೆ ಮೇಡಮ್. ಬ್ಲೌಸ್ ಯಾವ ತರ ಬರುತ್ತೆ ಇದರಲ್ಲಿ?
ಬ್ಲೌಸ್ ರನ್ನಿಂಗ್ ಇದೆ, ರನ್ನಿಂಗ್.
ರನ್ನಿಂಗ್ ಅಲ್ಲಿ ಪ್ಲೈನ್ ಬರುತ್ತೆ.
ಹಾಂ, ಪ್ಲೇನು ಬಾರ್ಡರ್.
ಹಾ, ಓಕೆ. ಇದೇನ್ ಪ್ರೈಸ್ ಆಗುತ್ತೆ?
ಇದು 780 ಬೀಳುತ್ತೆ ನಿಮಗೆ, 780.
780 ಬೀಳುತ್ತೆ.
ಹಾಂ,
ಓಕೆ. ಇದು ಕೂಡ 6.3 ಮೀಟರ್ಸ್ ಇದೆಯಾ?
ಹೌದು ಹೌದು, ಬರುತ್ತೆ.
ಹಾ,
ಇದು ನೋಡಿ ಕಾಟನ್ ಸ್ಯಾರಿ.
ಓಕೆ.
ಇದು ಫುಲ್ ಥ್ರೆಡ್ ವರ್ಕ್ ಇದೆ ಒಳಗೆಲ್ಲ.
ಹಾ,
ಈ ಥರ ಪಲ್ಲು ಎಲ್ಲ ಥ್ರೆಡ್ ವರ್ಕ್
ಓಕೆ. ಹಾ, ತುಂಬಾ ಚೆನ್ನಾಗಿದೆ.
ನೋಡಿ, ಈ ಥರ ಪಲ್ಲು. ಸ್ಯಾರಿ ಫುಲ್ ಬುಟ್ಟ ಬರುತ್ತೆ,
ಓಕೆ.
ವಿತ್ ಬ್ಲೌಸನ್ನೇ.
ವಿತ್ ಬ್ಲೌಸಾ? ರನ್ನಿಂಗ್ ಬ್ಲೌಸಾ ಯಾವ ತರ ಮೇಡಮ್?
Running running.
Running blouse. ಈ ವರ್ಕ್ ಎಲ್ಲ ತುಂಬಾ ಚೆನ್ನಾಗಿದೆ. ಗೋಲ್ಡನ್ ಜರಿ ಕೂಡ ಬಂದಿದೆ ಅಲ್ಲ
ಹೌದು, ಮತ್ತೆ ಗೋಲ್ಡನ್ ಜರಿ ಬಂದಿದೆ.
ಮೇಡಮ್? ಇದೆಲ್ಲ ಏನ್ ಪ್ರೈಸ್ ಆಗುತ್ತೆ?
ಇದು ನಿಮಗೆ 1450 ಆಗುತ್ತೆ.
1450.
ಹಾಂ, ಫುಲ್ ಸ್ಯಾರಿ ಫುಲ್ ಇದೆ, ಬುಟ್ಟ ಎಲ್ಲ ಬರುತ್ತೆ ನಿಮಗೆ ವಿತ್ ಬ್ಲೌಸು.
ಓಕೆ, ಹಿಂಗ್ ಉಲ್ಟಾ ತೋರಿಸಿ. ಹಾ, ಸ್ಯಾರಿ ಫುಲ್ ಇದೇ ತರ ಇರುತ್ತೆ.
ಹೌದು, ಬುಟ್ಟ
ಇವಾಗ ಬ್ಲೌಸ್ ಅಂತ ಹೇಳಿರಲ್ಲ, ಅದು ರನ್ನಿಂಗ್ ಅಲ್ಲಿ ಪ್ಲೈನ್ ಬರುತ್ತಾ, ಇದೇ ತರ ಇರುತ್ತೆ? ಬುಟ್ಟ ಕೂಡ ಇರುತ್ತಾ?
ಇಲ್ಲ, ಪ್ಲೇನ್ ಬರುತ್ತೆ, plain border, plain with border.
plain ಬರುತ್ತೆ. ಬಾರ್ಡರ್ ತೋರಿಸಿ ಮೇಡಮ್, ಅದು ಪ್ಲೈನ್ ಬಾರ್ಡರ್ ಬರುತ್ತೆ. ಹಾ, ಈ ತರ ಬರುತ್ತೆ. ಓಕೆ, ಸ್ಯಾರಿನಲ್ಲಿ ಕಲರ್ ಸಿಗುತ್ತಾ?
ಕಲರ್ಸ್ ಇದೆ ಮೇಡಮ್, ಡಿಸೈನು ಇದೆ, ಕಲರ್ಸ್ ಇದೆ, ತೋರಿಸ್ತೀನಿ ನೋಡಿ.
ಸಿಗುತ್ತಾ? ಓಕೆ, ಹಾ, ತೋರಿಸಿ. ಇದೊಂದು ಕಲರ್ ಇದೆ, ತುಂಬಾ ಚೆನ್ನಾಗಿದೆ.
ನೋಡಿ ಕಲರ್ಸ್ ಲೈಟು ಡಾರ್ಕು ಎಲ್ಲ ಸಿಗುತ್ತೆ.
ಈ ಕಲರ್ ಚೆನ್ನಾಗಿದೆ. ಮಸ್ಟರ್ಡ್ ಗ್ರೀನ್ ಅಂತೂ ಅಲ್ಟಿಮೇಟ್ ಆಗಿದೆ. ಸ್ವಲ್ಪ ಡಿಸೈನ್ ಚೇಂಜ್ ಇದೆಲ್ಲ, ಸ್ವಲ್ಪ ಚೇಂಜ್ ಇದೆ.
ಹಾಂ, ಡಿಸೈನು ಎಲ್ಲ ಬೇರೆ ಬೇರೆ ಡಿಸೈನ್ ಸಿಗುತ್ತೆ ನಿಮಗೆ ನೋಡಿ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸು.
ಹಾ ಹಾ ಹಾ, ಈ ಕಲರ್ ಅಂತೂ ಇನ್ನೂ ಚೆನ್ನಾಗಿದೆ. ಓಕೆ, ಎಲ್ಲ ಲೈಟ್ ಕಲರ್ಸ್ ಸಿಗುತ್ತೆ, ಡಾರ್ಕ್ ಕಲರ್ಸ್ ಸಿಗುತ್ತೆ, ಎರಡೂ ಕಲರ್ಸ್ ಸಿಗುತ್ತೆ.
ಲೈಟ್, ಹಾಂ ಹೌದು, ಲೈಟು ಡಾರ್ಕು ಎಲ್ಲ ಥರ ಸಿಗುತ್ತೆ.
ಈ ಫ್ಲವರ್ಸ್ ಅಲ್ಲಿ ಸ್ವಲ್ಪ ಒಂದೊಂದು ಚೇಂಜ್ ಇದೆ. ಓಕೆ, ಮೇಡಮ್, ಎಲ್ಲ ಒಂದೇ ಪ್ರೈಸಾ?
ಹಾಂ, ಎಲ್ಲ ಒಂದೇ ಪ್ರೈಸು, ರೀಸನಬಲ್ ಪ್ರೈಸು, ಫಿಕ್ಸೆಡ್ ನಮ್ಮ ಹತ್ರ.
ಫಿಕ್ಸೆಡ್, ಓಕೆ. ಎಲ್ಲ ಕಲರ್ಸು ತುಂಬಾ ಚೆನ್ನಾಗಿದೆ.
ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಹೌದು, ಇದೆಲ್ಲ ಆಫೀಸ್ ವೇರ್ಗೆ ತುಂಬಾ ಚೆನ್ನಾಗಿರುತ್ತಲ್ಲ, ತುಂಬಾ ಸ್ಟಿಫ್ ಆಗಿರುತ್ತೆ.
ಹೌದು, ಆಫೀಸ್ ವೇರ್ಗೆ, ಸ್ಕೂಲ್ ವೇರ್ಗೆ, ಟೀಚರ್ಸ್ಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಎಲ್ಲ ಡಾರ್ಕ್ ಕಲರ್ಸ್ ಕೂಡ ಇದೆ, ಲೈಟ್ ಕಲರ್ಸ್ ಕೂಡ ಸಿಗ್ತಾ ಇದೆ.
ಹೌದು.
ಈ ಗ್ರೀನ್ ಅಲ್ಟಿಮೇಟ್ ಆಗಿದೆ ಮೇಡಮ್. ಇದು ಕಲರ್ ಎಲ್ಲ ಗ್ಯಾರಂಟಿನ?
ಹಾಂ, ಕಲರ್ ಗ್ಯಾರಂಟಿ, ಏನೂ ಆಗಲ್ಲ.
ಗ್ಯಾರಂಟಿ.
ಹ್ಯಾಂಡ್ ವಾಶ್ ಮಾಡ್ಕೊಳ್ಳಿ, ಮಾಡ್ಕೋಬೋದು.
ಎಷ್ಟೊಂದು 20 ಕಲರ್ ಇದೆ ಅನ್ಸುತ್ತಲ್ಲ?
ಹಾಂ, ಇದೆ, ಇನ್ನೂ ಇದೆ ಕಲರ್ಸ್.
20 ಕಲರ್ ಇದೆ. ಇನ್ನ ಇದೆಯಾ?
ಹಾಂ,
ಹಾ, ಓಕೆ. ಮೇಡಮ್, ಎಷ್ಟು ಮೀಟರ್ ಬರುತ್ತೆ ಈ ಸ್ಯಾರಿ?
ಇದು ಬರುತ್ತೆ 6 ಮೇಲೆ ಬರುತ್ತೆ ನಿಮಗೆ.
6 ಮೇಲೆ ಬರುತ್ತೆ.
ಹಾಂ,
ಇದ್ರಲ್ಲಿ ಬ್ಲೌಸ್ ಕೂಡ ಕಟ್ ಕೂಡ ಮಾಡಿಸ್ಕೊಳ್ಬೋದು, ಇಲ್ಲಾಂದ್ರೆ ನಾವು ಕಾಂಟ್ರಾಸ್ಟ್ ಹಾಕೊಳ್ತೀನಿ ಅಂದ್ರೆ ಡಿಸೈನ್ ಬ್ಲೌಸ್ ಕೂಡ ಹಾಕೋಬಹುದು.
ಕಾಂಟ್ರಾಸ್ಟ್ ಹಾಕೋಬೋದು. ಅದು ರನ್ನಿಂಗ್ ಇರೋದ್ರಿಂದ ನಿಮ್ಗೆ ಅದೊಂದು ಅಡ್ವಾಂಟೇಜ್, ಹಾಗೆ ಬಿಟ್ಬಿಡ್ಬೋದು, ಕಾಂಟ್ರಾಸ್ಟ್ ಹಾಕೊಂಡ್ಬಿಡ್ಬೋದು.
ಹೌದು,
ಇಲ್ಲ ಇದೇ ತರ ಬೇಕು ಅಂತ ಇದೇ ತರ ಹೊಲ್ಸ್ಕೋಬೋದು, ಆಗುತ್ತೆ.
ಇವಾಗೆಲ್ಲ ಕಾಂಟ್ರಾಸ್ಟ್ ನಡೀತಿದೆ, ಹೊಲ್ಸ್ಕೊಳ್ಬೋದು. ಓಕೆ.
ನಿಮ್ಮ ಸ್ಯಾರಿನೂ ಆಗುತ್ತೆ, ಬ್ಲೌಸ್ ಆಗುತ್ತೆ.
ಎಲ್ಲ ಕಲರ್ಸು ತುಂಬಾ ಚೆನ್ನಾಗಿದೆ. ಮೇಡಮ್, ಏನ್ ಪ್ರೈಸ್ ಹೇಳಿದ್ರಿ?
ಇದು 1450 ಆಗುತ್ತೆ.
1450 fixed price. Okay.
ಹೌದು, ಫಿಕ್ಸೆಡ್ ನಮ್ಮ ಹತ್ರ, ರೀಸನಬಲ್, ಕ್ವಾಲಿಟಿ ಚೆನ್ನಾಗಿರುತ್ತೆ, ಫಿಕ್ಸೆಡ್ ಪ್ರೈಸ್.
ಹಾ, ಓಕೆ. ಹಾ ಮೇಡಮ್, ಡಿಸೈನ್ ಒಂದೊಂದಲ್ಲಿ ಒಂದೊಂದ್ ತರ ಬಂದಿದೆ ಅಲ್ಲ?
ಹೌದು, ಒಂದೊಂದು ಒಂದೊಂದು ಥರ ಬಂದಿದೆ.
ಹಾ, ತುಂಬಾ ಚೆನ್ನಾಗಿದೆ. ಈ ತರ ಬರುತ್ತಲ್ಲ ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿದೆ.
ಹಾಂ, ನೋಡಿ ಈ ಥರ.
ಸ್ಟಿಫ್ ಆಗಿರುತ್ತೆ ಈ ಸ್ಯಾರಿಗಳೆಲ್ಲ.
ಹೌದು
ಮೇಡಮ್, ಈ ಕಲರ್ ಅಂತೂ ಯಾರು ಉಟ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತಲ್ಲ?
ಹೌದು, ಕಲರ್ ತುಂಬ ಚೆನ್ನಾಗಿದೆ.
ಕಾಂಟ್ರಾಸ್ಟ್ ಅಲ್ಟಿಮೇಟ್ ಆಗಿದೆ.
ಹಾಂ, ಕೊಟ್ಟಿದ್ದಾರೆ.
ಮಸ್ಟರ್ಡ್ಗೆ ಗ್ರೀನ್ ಬಾರ್ಡರ್
ಹೌದು, ಎಲ್ಲ ಕಲರ್ಸು ಚೆನ್ನಾಗಿದೆ ಆ್ಯಕ್ಚುಲಿ, ಅವ್ರವ್ರ ಟೇಸ್ಟ್.
ಎಲ್ಲ. ಹೌದು. ಒಂದೊಂದು ಒಂದೊಂದು ಕಲರ್, ಎಲ್ಲಾ ಕಲರ್ಸ್ ತುಂಬಾ ಚೆನ್ನಾಗಿದೆ. ಇಂಥ ಕಲರ್ ಚೆನ್ನಾಗಿಲ್ಲ ಅಂತ ಹೇಳೋಕೆ ಬರೋದಿಲ್ಲ ಇದ್ರಲ್ಲಂತೂ, ಈ ಬಂಚಲ್ಲಂತೂ. ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ? ತುಂಬಾ ಚೆನ್ನಾಗಿದೆ.
ಇದೆಲ್ಲ ಸಾಫ್ಟ್ ಕ್ರೇಪು.
Soft crepe.
ಹಾಂ, ನೋಡಿ ಸಾಫ್ಟ್ ಆಗಿದೆ, ಯಾರಾದರೂ ಉಟ್ಕೋಬೋದು, ಈಸಿ ವೇರಿಂಗು, ತುಂಬ ಚೆನ್ನಾಗಿದೆ.
ಹಾ ಹಾ, ಈಸಿ ಟು ವೇರ್ ಇದೆಲ್ಲ.
ಹೌದು, ಸಾಫ್ಟ್ ಇದೆ.
ಓಕೆ, ತುಂಬಾ ಸಾಫ್ಟ್ ಇದೆಲ್ಲ. ಸ್ವಲ್ಪ ದಪ್ಪ ಇರೋರು ಕೂಡ ಇದನ್ನ ಉಟ್ಕೋಬಹುದು, ಸಣ್ಣ ಕಾಣ್ತಾರೆ.
ಹೌದು, ಉಟ್ಕೋಬೋದು, ಸಣ್ಣ ಕಾಣ್ತಾರೆ ನಿಜವಾಗ್ಲು.
ಹಾ, ಇದು ಪೋಚಂಪಲ್ಲಿ ಡಿಸೈನ್ ಇದೆ ಅಲ್ಲ?
ಹೌದು,
ಹಾ, ತುಂಬಾ ಚೆನ್ನಾಗಿದೆ.
With blouse.
Blouse okay. ಹಾ, ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿದೆ. ಮೇಡಮ್, ಬ್ಲೌಸ್ ಯಾವ ತರ ಬರುತ್ತೆ?
ಬ್ಲೌಸು ರನ್ನಿಂಗ್ ಇದೆ, ಬುಟ್ಟ ಬರುತ್ತೆ, ಡಿಸೈನ್ ಬೇರೆ, ರನ್ನಿಂಗ್ ಇದೆ.
ರನ್ನಿಂಗ್ ಅಲ್ಲಿ ಇದೆಯಾ? ಬುಟ್ಟ ಬರುತ್ತಾ? ಓಕೆ. ಓಕೆ. ಬಾರ್ಡರ್ ಕೂಡ ಗೋಲ್ಡನ್ ಥ್ರೆಡ್ ಅಲ್ಲಿ ಮಾಡಿದಾರಲ್ಲ, ಚೆನ್ನಾಗಿದೆ.
ಹೌದು, ಗೋಲ್ಡನ್ ಜರಿ ಚೆನ್ನಾಗಿದೆ.
ಬ್ಲೌಸ್ ತೋರಿಸಿ ಮೇಡಮ್ ಹಾಗೆ.
ಹಾಂ ಸರ್,
ಹಾ ಹಾ, ಬ್ಲೌಸ್ ಈ ತರ ಬರುತ್ತಾ?
ಈ ಥರ ರನ್ನಿಂಗು ಕಾಂಟ್ರಾಸ್ಟ್ ಬಂದಿದೆ, ಬಾರ್ಡರ್ ಕಲರ್ ಬ್ಲೌಸು,
ಹಾ, ಚೆನ್ನಾಗಿದೆ. ರನ್ನಿಂಗ್. ಓಕೆ. ಹಾ, ಓಕೆ.
6 ಮೀಟರ್ಸ್ ಬರುತ್ತೆ.
6 ಮೀಟರ್ ಬ್ಲೌಸ್ ಒಂದು 1 ಮೀಟರ್ ಬರುತ್ತಾ?
ಹಾಂ,
80 ಸೆಂಟಿಮೀಟರ್ ಬರುತ್ತಾ?
ಅದು ಸ್ಯಾರಿ ಪನ್ನ ಅಲ್ವಾ, 80 ಸೆಂಟಿಮೀಟರ್.
80 ಬರುತ್ತಾ? ಓಕೆ.
ಹಾಂ,
ಇದು ಹೋಮ್ ವಾಶ್?
ಹಾ, ಹ್ಯಾಂಡ್ ವಾಶ್ ಮಾಡಿ.
ಮಾಡ್ಬೋದು.
ಏನಾಗಲ್ಲ, ಹ್ಯಾಂಡ್ ವಾಶ್ ಮಾಡಿ.
ಸ್ಟಾರ್ಚ್ ಬೇಕಾಗಲ್ಲ ಅನ್ಸುತ್ತಲ್ಲ?
ಇಲ್ಲ ಇಲ್ಲ, ಸ್ಟಾರ್ಚ್ ಎಲ್ಲ ಏನು ಬೇಡ ಇದು.
ಯಾಕಂದ್ರೆ ಕ್ರೇಪ್ ಇರೋದ್ರಿಂದ ಸ್ಟಾರ್ಚ್ ಬೇಡ.
ಹೌದು, Wash and wear.
ವಾಶ್ ಅಂಡ್ ವೇರ್ ಇದೆಲ್ಲ. ಎಷ್ಟು ಪ್ರೈಸ್ ಮೇಡಮ್ ಇದು?
ಇದು ನಿಮಗೆ 990 ಬೀಳುತ್ತೆ.
990 ಆಗುತ್ತೆ.
ಹಾ, ಅದೇ ನಮ್ಮ ಹತ್ರ ಹೇಳದ್ನಲ್ಲ, ರೀಸನಬಲ್ ರೇಟು, ಫಿಕ್ಸೆಡ್ ನಮ್ಮ ಹತ್ರ.
ಹಾ, ಓಕೆ.
ಬಾರ್ಗೇನ್ ಸಿಸ್ಟಮ್ ಇಟ್ಟಿಲ್ಲ, ರೀಸನಬಲ್ ರೇಟ್.
ಓಕೆ. ಇದ್ರಲ್ಲಿ ಎಷ್ಟು ಕಲರ್ ಸಿಗುತ್ತೆ?
ಕಲರ್ಸ್ ಇದೆ, ಡಿಸೈನ್ ಇದೆ
ಹಾ, ಮಸ್ಟರ್ಡ್ ಕಲರ್ ಇದೆ, ಪರ್ಪಲ್ ಇದೆ, ಅದೊಂದು ರೆಡ್ ಆಯ್ತು.
ನೋಡಿ ಕಲರ್. ಹೌದು,
ಇದೆಲ್ಲ ಬೇರೆ ಬೇರೆ ಡಿಸೈನ್ಸ್ ಅಲ್ಲ?
ಡಿಸೈನ್ ಬೇರೆ.
ಓಕೆ. ಇದು ಪಲ್ಲು ಇದೇ ಸೇಮ್ ಅದೇ ತರ ಬರುತ್ತೆ ಈ ಸ್ಯಾರಿಲೂ ಕೂಡ?
ಇದಕ್ಕೆ ಪಲ್ಲು ಸ್ವಲ್ಪ ಬೇರೆ ಬರುತ್ತೆ.
ಬೇರೆ ತರ ಬರುತ್ತೆ.
ಒಂದು ಓಪನ್ ಮಾಡೋಣ.
ಹಾ, ಮಾಡಿ ಮೇಡಮ್. ಇದು ಚೆನ್ನಾಗಿದೆ ಮೇಡಮ್. ಸೇಮ್ ಮೆಟೀರಿಯಲ್ ಇದೆಲ್ಲ?
ಹಾ, ಮೆಟೀರಿಯಲ್ ಸೇಮು, ಡಿಸೈನ್ ಬೇರೆ, ಡಿಫ್ರೆಂಟ್ ಆಗಿದೆ ಡಿಸೈನ್ ನೋಡಿ,
ಓಕೆ. ಹಾ ಹಾ, ತುಂಬಾ ಡಿಫ್ರೆಂಟ್ ಆಗಿದೆ. ಹೌದು, ಕಲರ್ ಕಾಂಬಿನೇಷನ್ ನೆವಿ ಬ್ಲೂಗೆ ಪಿಂಕ್ ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ. ಇದು ಬ್ಲೌಸು.
ಬ್ಲೌಸ್ ಇದು?
ಹಾ, ಇದು ಬ್ಲೌಸು ರನ್ನಿಂಗು, ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ.
ಓಕೆ. ಇದು ಕೂಡ ಕ್ರೇಪ್ ಅಲ್ಲೇ ಬರುತ್ತೆ ಮೇಡಮ್ ಮೆಟೀರಿಯಲ್?
ಹಾ, ಇದು ಸಾಫ್ಟ್ ಕ್ರೇಪನೇ ನೋಡಿ, ಇದು ಪಲ್ಲು ಸಾಫ್ಟ್ ಆಗಿದೆ, ಉಟ್ಕೊಳಕ್ಕೂ ತುಂಬಾ ಈಸಿ ಆಗಿರುತ್ತೆ, ಚೆನ್ನಾಗಿರುತ್ತೆ.
ಸಾಫ್ಟ್ ಕ್ರೇಪ್ ಇದೆಲ್ಲ. ತುಂಬಾ ಸಾಫ್ಟ್ ಆಗಿ ಕೂಡ ಇದೆ ಇದು. ಹೌದು, ಇದು ತುಂಬಾ ಅರ್ಜೆಂಟ್ ಇರೋರು, ಆಫೀಸ್ಗೆ ಹೋಗೋರು ಅರ್ಜೆಂಟ್ಗೆ ಬೇಗ ಬೇಗ ಉಟ್ಕೊಳ್ಬೇಕು, ಈ ತರ ಸ್ಯಾರಿನ ಪರ್ಚೇಸ್ ಮಾಡ್ಬೋದು.
ಹೌದು.
ಮೇಡಮ್, ಇವಾಗ ತೋರಿಸಿರೋ ಇಷ್ಟು ಸೀರೆನೂ ಸೇಮ್ ಪ್ರೈಸ್ ಅಲ್ಲ?
ಹಾ, 990.
780, 980, 990.
ಹೌದು, ಎಲ್ಲ ಒಂದೇ ವೆರೈಟಿನೇ, ಕಲರು ಡಿಸೈನು ಬೇರೆ ಸಿಗುತ್ತೆ ನಿಮಗೆ.
ಓಕೆ. ಕಲರ್ಸ್ ಬೇರೆ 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 ಸಿಗುತ್ತೆ. ಓಕೆ, ಇಷ್ಟು ಕಲರ್ ಸಿಗುತ್ತೆ. 5 ಕಲರ್ ಇದೆಲ್ಲ ಇದರಲ್ಲಿ
ಇನ್ನೂ ಕಲರ್ಸ್ ಬರುತ್ತೆ, ಕಲರು ಡಿಸೈನು ಬರ್ತಾ ಇರುತ್ತೆ.
ಬರ್ತಾ ಇರುತ್ತೆ. Okay okay.
ಹೌದು, Different different colours ಎಲ್ಲ ಸಿಗುತ್ತೆ ನಿಮಗೆ ಮತ್ತೆ.
ಡಿಸೈನ್ ಅಂತೂ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ನೋಡಿ, ಇದು ಡಿಫ್ರೆಂಟ್ ಆಗಿದೆ ಸ್ಯಾರಿ. ಇದು ಸೀಕ್ವೆನ್ಸ್ ವರ್ಕ್ ಸ್ಯಾರಿ ಅಂತ.
ಹಾ, Sequence work sari.
ಹಾ, ಸ್ಯಾರಿ ಫುಲ್ ಸೀಕ್ವೆನ್ಸ್ ಇದೆ.
ಹಾ
ಹ್ಯಾಂಡ್ ವಾಶ್ ಮಾಡಿ, ಏನು ತೊಂದರೆ ಇಲ್ಲ.
ಹಾ, ಚೆನ್ನಾಗಿದೆ.
ಇದು ಸಾಫ್ಟ್ ಆಗಿದೆ, ಈಸಿ ವೇರಿಂಗು.
ಓಕೆ.
ನೋಡಿ, ಇದು ಪಲ್ಲು.
ಪಲ್ಲುನ ಇದು?
ಹಾ, ಇದು ಪಲ್ಲು, ಇದು ಪಲ್ಲು. Blouse plain border.
Plain ಬರುತ್ತಾ?
ಹಾ, ಪ್ಲೇನ್ ಬಾರ್ಡರು. ಇದಕ್ಕೂ ಸೀಕ್ವೆನ್ಸ್ ವರ್ಕ್ ಇದೆ.
ಹಾ, ಬ್ಲೌಸ್ಗೂ ಕೂಡ ಸೀಕ್ವೆನ್ಸ್ ವರ್ಕ್ ಬಂದಿದೆ ನೋಡಿ.
ಸೀಕ್ವೆನ್ಸ್ ಬ್ಲೌಸ್ ರನ್ನಿಂಗ್ ಬರುತ್ತೆ.
ಇಲ್ಲೆಲ್ಲ ಕಾಣಿಸ್ತಿದೆ ಅಲ್ಲ ಸೀಕ್ವೆನ್ಸ್ ವರ್ಕ್ ಇರೋದು?
ಅದೇನು ಚುಚ್ಕೊಳಲ್ಲ, ಚೆನ್ನಾಗಿದೆ, ಸಾಫ್ಟ್ ಆಗೇ ಇದೆ.
ಚೆನ್ನಾಗಿದೆ. ಹಾ, ಓಕೆ ಮೇಡಮ್, ಇದೆಲ್ಲ ಹೋಮ್ ವಾಶ್?
ಹ್ಯಾಂಡ್ ವಾಶ್ ಮಾಡಿ ಮಾಡ್ಬೋದು, ಏನೂ ಆಗಲ್ಲ.
ಹ್ಯಾಂಡ್ ವಾಶ್ ಮಾಡ್ಬೋದು. ಇದು ಸ್ವಲ್ಪ ಪಾರ್ಟಿ ವೇರ್ಗೆಲ್ಲ ಚೆನ್ನಾಗಿರುತ್ತಲ್ಲ? ಈ ಸಣ್ಣ ಸಣ್ಣ ಪಾರ್ಟಿ, ಬರ್ತಡೇ, ನಾಮಕರಣ, ಮನೇಲಿ ಪೂಜೆ ಮಾಡಿದಾಗ ಉಟ್ಕೊಳ್ಳೋದಕ್ಕೆ ಚೆನ್ನಾಗಿದೆ.
ಹೌದು, ಸ್ಮಾಲ್ ಫಂಕ್ಷನ್ಸ್, ಸ್ಮಾಲ್ ಫಂಕ್ಷನ್. ಚೆನ್ನಾಗಿದೆ. ಇದರಲ್ಲಿ ಕಲರ್ ಸಿಗುತ್ತೆ ನಿಮ್ಗೆ, ಕಲರು ಡಿಸೈನು ಸಿಗುತ್ತೆ.
ಕಲರ್ ಸಿಗುತ್ತಾ? ಸಿಗುತ್ತೆ. ಓಕೆ. ಇದೇನ್ ಪ್ರೈಸ್ ಆಗುತ್ತೆ ಮೇಡಮ್?
ಇದು ನಿಮಗೆ 15 ಬೀಳುತ್ತೆ.
15. ಓಕೆ. ಎಲ್ಲ ಕಲರ್ಸು ತುಂಬಾ ಚೆನ್ನಾಗಿದೆ ಇಲ್ಲಿ ಇಟ್ಟಿರೋದೆಲ್ಲ.
ಹಾ, ಕಲರ್ಸ್ ಸಿಗುತ್ತೆ.
ಆನಿಯನ್ ಕಲರ್ ಇದೆ, ಪರ್ಪಲ್ ಇದೆ, ಲೈಟ್ ಪರ್ಪಲ್ ಇದೆ, ರೆಡ್ ಇದೆ. ಮೇಡಮ್, ಇಷ್ಟೆಲ್ಲ ಕಲರ್ಸ್ ಇಂದ ಬರ್ತಾ ಇರುತ್ತಾ?
ಕಲರ್ಸ್ ಬರ್ತಾ ಇರುತ್ತೆ ಮೇಡಮ್, ಚೇಂಜ್ ಆಗ್ತಾ ಇರುತ್ತೆ, ಡಿಸೈನು ಚೇಂಜ್ ಆಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಕಲರ್ಸ್ ಬರುತ್ತೆ, different different colours.
ಬರ್ತಾ ಇರುತ್ತೆ. ಹಾ, Okay madam, ಈ ತರ ಸ್ಯಾರೀಸ್ ನಿಮ್ಮ ಹತ್ರ ಯಾವಾಗಲೂ ಸಿಗುತ್ತಾ?
ಹಾ, ಸಿಗುತ್ತೆ ಮೇಡಮ್, ಸಿಗುತ್ತೆ.
ಎನಿ ಟೈಮ್ ಅವೈಲೇಬಲ್ ಇದೆ. ಓಕೆ.
ಹೌದು, ಯಾವಾಗೂ ಸಿಗುತ್ತೆ.
ಎಲ್ಲ ಕಲರ್ಸ್ ತುಂಬಾ ಚೆನ್ನಾಗಿದೆ.
ಮೇಡಮ್, ಇದೆಲ್ಲ ಸೇಮ್ ಸ್ಯಾರಿನಾ?
ಇದು ನೋಡಿಪ್ಪ, ಇದು ವೆರೈಟಿ ಬೇರೆ, ಡಿಫ್ರೆಂಟ್.
ಬೇರೆ ವೆರೈಟಿ ಇದೆಲ್ಲ. ಓಕೆ.
ಬಟ್ ಚಮ್ಕಿ ವರ್ಕೇನೆ, ಸಾಫ್ಟ್ ಮೆಟೀರಿಯಲ್ ಇದೆ ಇದು. ಬಟ್ ರೇಂಜ್ ಕಮ್ಮಿ ರೇಂಜ್.
ಕಮ್ಮಿ ರೇಂಜ್ ಇದೆ.
890. ಮೆಟೀರಿಯಲ್ ಎಲ್ಲ ಗ್ಯಾರಂಟಿ, ಏನು ಪ್ರಾಬ್ಲಮ್ ಇಲ್ಲ. ವಾಶ್ ಅಂಡ್ ವೇರೇನೆ ಇದೂನು. ಚೆನ್ನಾಗಿದೆ, ಮೆಟೀರಿಯಲ್ ಎಲ್ಲ ಚೆನ್ನಾಗಿದೆ, ರೇಂಜ್ ಕಮ್ಮಿ.
ಓಪನ್ ಮಾಡಿ ಮೇಡಮ್, ಚೆನ್ನಾಗಿದೆ.
ಸ್ವಲ್ಪ ಮೆಟೀರಿಯಲ್ ಡಿಫ್ರೆನ್ಸ್ ಇದೆ ಅಷ್ಟೇ.
ಹೌದು, ಇದ್ರಲ್ಲಿ ಕೂಡ ಫುಲ್ ಸ್ಯಾರಿ ಪೂರ್ತಿ ಸೀಕ್ವೆನ್ಸ್ ವರ್ಕ್ ಇದೆ.
ಸ್ಯಾರಿ ಫುಲ್ ಸೀಕ್ವೆನ್ಸ್ ಬರುತ್ತೆ.
ಡಿಸೈನ್ ಕೂಡ ಅದಕ್ಕಿಂತ ತುಂಬಾ ಚೆನ್ನಾಗಿದೆ ಇದು. ಪಲ್ಲು ತುಂಬಾ ಚೆನ್ನಾಗಿದೆ.
ಪಲ್ಲುನೇ ನೋಡಿ, ಪಲ್ಲು.
ತುಂಬಾ ಗ್ರ್ಯಾಂಡ್ ಆಗಿದೆ ಸ್ಯಾರಿ ನೋಡೋದಕ್ಕೆ,
ಹೌದು,
ತುಂಬಾ ಗ್ರ್ಯಾಂಡ್ ಆಗಿದೆ.
ವಿತ್ ಬ್ಲೌಸ್ ಇದೂನು ಪ್ಲೇನ್
ವಿತ್ ಬ್ಲೌಸ್. ಪಾಪ ಬ್ಲೌಸ್ ತೋರಿಸಿ ಮೇಡಮ್, ಯಾವ ತರ ಬರುತ್ತೆ? ಬುಟ್ಟ ಬರುತ್ತಾ?
ನೋಡಿ, ಈ ತರ ಬುಟ್ಟ ಬರುತ್ತೆ.
ಬುಟ್ಟ ಬರುತ್ತೆ.
ಬ್ಲೌಸಿಗೂ ಸೀಕ್ವೆನ್ಸ್ ವರ್ಕ್ ಇದೆ.
ಬ್ಲೌಸ್ಗೂ ಪೂರ್ತಿ ಸೀಕ್ವೆನ್ಸ್ ವರ್ಕ್ ಇದೆ.
ಹೌದು
ಇದು ಕೂಡ ಪಾರ್ಟಿ ವೇರ್ ಸ್ಯಾರಿ ಅಂತಾನೆ ಹೇಳ್ಬೋದು.
ಹೌದು.
ಇದು 890 ಆಗುತ್ತಲ್ಲ?
890. ತುಂಬಾ ಚೆನ್ನಾಗಿದೆ.
ಇದು ಕೂಡ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ.
ತುಂಬಾ ಚೆನ್ನಾಗಿದೆ ನೋಡಿ,
ಓಕೆ. ಅದು ಬ್ಲ್ಯಾಕ್ ಅಂತೂ ಯಾರು ಹಾಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ.
ಎಲ್ಲರಿಗೂ ಚೆನ್ನಾಗಿರುತ್ತೆ ಬ್ಲ್ಯಾಕ್.
ಹೌದು ಮೇಡಮ್, ಇದ್ರಲ್ಲಿ ಒಟ್ಟು ಎಷ್ಟು ಕಲರ್ ಸಿಗ್ಬೋದು?
ಇದು ನಿಮ್ಗೆ 5-6 ಕಲರ್ ಸಿಗುತ್ತೆ.
5-6 ಕಲರ್ ಸಿಗತ್ತೆ,
ಮತ್ತೆ ಬರ್ತಾ ಇರುತ್ತೆ, ಡಿಸೈನು ಕಲರ್ ಎಲ್ಲ ಸಿಗುತ್ತೆ ನಿಮ್ಗೆ, ಬರ್ತಾ ಇರುತ್ತೆ.
ಬರ್ತಾ ಇರುತ್ತೆ.
ಡಿಸೈನ್ಸ್ ಇದೆ.
ಆಶ್ ಕಲರ್ ಇದೆ, ಬ್ಲೂ ಇದೆ, ಮಸ್ಟರ್ಡ್ ಕಲರ್ ಕೂಡ ಸಿಗತ್ತೆ. ಇನ್ನ ಡಿಫ್ರೆಂಟ್ ಡಿಸೈನ್ಸ್, ಡಿಫ್ರೆಂಟ್ ಕಲರ್ಸ್ ಬರ್ತಾ ಇರತ್ತೆ ಅಂತ ಹೇಳಿದ್ರಿ. ಓಕೆ.
ಇದು ನೋಡಿ, ಇದು ಸೀಕ್ವೆನ್ಸ್ ವರ್ಕ್ ತೋರಿಸಿದ್ನಲ್ಲ, ಈಗ ಇನ್ನೊಂದು ವೆರೈಟಿ ತೋರಿಸ್ತೀನಿ ವಿತೌಟ್ ಸೀಕ್ವೆನ್ಸ್.
ಓಕೆ.
ಇದು ಸಾಫ್ಟ್ ಆಗಿ ಚೆನ್ನಾಗಿದೆ ನೋಡಿ, ಈ ತರ ಸಾಫ್ಟ್ ಆಗಿ ಚೆನ್ನಾಗಿದೆ.
ಓಕೆ.
ಡಿಸೈನ್ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ಈಸಿ ವೇರಿಂಗ್ ಇದು ಕೂಡ.
ಓಕೆ. ಇದು ಕೂಡ ಪ್ರಿಂಟೆಡ್ ಸಿಲ್ಕ್ ಇದ್ದಂಗಿದೆ ಅಲ್ಲ? ಪ್ರಿಂಟೆಡ್ ಸಿಲ್ಕ್ ಬರುತ್ತಲ್ಲ, ಆ ತರ ಪ್ರಿಂಟ್ಸ್ ಇದೆ ಇದ್ರಲ್ಲೆಲ್ಲ.
ಪ್ರಿಂಟೆಡ್ ಸಿಲ್ಕ್ ತರ ಇದೆ.
ಎಲ್ಲ ಕಲರ್ಸ್ ತುಂಬಾ ಚೆನ್ನಾಗಿದೆ. ಇದು ಓಪನ್ ಮಾಡ್ತೀರಾ ಮೇಡಮ್? ತುಂಬಾ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ, ಪ್ರಿಂಟ್ ಕೂಡ ತುಂಬಾ ಚೆನ್ನಾಗಿದೆ.
ತೋರಿಸ್ತೀನಿ. ಕೆಲವರು ಸೀಕ್ವೆನ್ಸ್ ವರ್ಕ್ ಬೇಡ ಅನ್ನೋರು ಈ ತರ ತಗೋಬಹುದು.
ಬೇಡ, ಹೌದು, ಸ್ವಲ್ಪ ಏಜ್ ಆಗಿರೋರು ಇಷ್ಟಪಡಲ್ಲ ಸೀಕ್ವೆನ್ಸ್ ವರ್ಕ್ ನ, ಅಂತವ್ರು ಇದನ್ನ ತಗೊಳ್ಬೋದು, ಪ್ಲೈನ್ ಸೀರೆ ತಗೊಳ್ಬೋದು.
ತಗೋಬಹುದು, ಹೌದು. ನೋಡಿ, ಇದು ಪಲ್ಲು ವಿತ್ ಬ್ಲೌಸ್ ಬರುತ್ತೆ.
ಪ್ರಿಂಟಿಂಗ್ ಎಲ್ಲ ಚೆನ್ನಾಗಿದೆ. ಇದೇನ್ ಮೆಟೀರಿಯಲ್ ಇದೆ ಮೇಡಮ್? ನೇಮ್ ಏನಿದೆ?
ಇದು ಕ್ರೇಪ್ ಮೇಡಮ್, ಇದು ಸಾಫ್ಟ್ ಕ್ರೇಪ್ ಅಂತ
ಇದು ಕ್ರೇಪ್ ಸಿಲ್ಕೇನಾ? ಸಾಫ್ಟ್ ಕ್ರೇಪ್ ಇದೆಲ್ಲ. ಪ್ಲೈನ್ ಬ್ಲೌಸ್ ಬಂದಿದೆ.
ಬಾರ್ಡರು ನೋಡಿ, ಈ ತರ ಪ್ಲೇನು ಬಾರ್ಡರ್.
ಪ್ಲೈನ್ ಬ್ಲೌಸ್ ಇದ್ರು ತುಂಬಾ ಲುಕ್ ಆಗಿ ಕಾಣುತ್ತಲ್ಲ ಕೆಲವೊಂದು ಸೀರೆಗಳಿಗೆ, ಯಾಕಂದ್ರೆ ಸ್ಯಾರಿ ಫುಲ್ ಡಿಸೈನ್ ಇರೋದ್ರಿಂದ ಬ್ಲೌಸ್ ಪ್ಲೈನ್ ಇದ್ರೆ ತುಂಬಾ ಚೆನ್ನಾಗಿರುತ್ತೆ.
ಹೌದು. ಡಿಸೈನ್.
ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿದೆ.
ನೋಡಿ, ಇದು ಫುಲ್ ಸ್ಯಾರಿ ಈ ತರ ಬರುತ್ತೆ, ಸ್ಯಾರಿ ಪ್ರಿಂಟ್.
ಸ್ಯಾರಿ ಈ ತರ ಬರುತ್ತೆ,
ಇದರಲ್ಲೂ ನಿಮಗೆ ಕಲರು ಡಿಸೈನ್ಸ್ ಎಲ್ಲ ಸಿಗುತ್ತೆ.
ಎಲ್ಲ ಸಿಗತ್ತೆ.
ಬರ್ತಾ ಇರುತ್ತೆ.
ಮೇಡಮ್, ಏನ್ ಪ್ರೈಸ್ ಆಗತ್ತೆ ಇದು?
ಇದು ನಿಮಗೆ 780 ಬೀಳುತ್ತೆ ಮೇಡಮ್.
780 ಬೀಳುತ್ತೆ. ಅದಕ್ಕಿಂತ ಸ್ವಲ್ಪ ಕಡಿಮೆ ಆಯ್ತು.
ಅದಕ್ಕಿಂತ ಕಮ್ಮಿನೇ.
ಮೇಡಮ್, ಇದೆಲ್ಲ ಹೋಮ್ ವಾಶ್ ಏನಾ?
ಹೋಮ್ ವಾಶ್ ಮಾಡಿ, ಏನು ಸ್ಟಾರ್ಚ್ ಏನು ಬೇಡ.
ಸ್ಟಾರ್ಚ್ ಏನ್ ಬೇಡ ಅಲ್ಲ? ಕ್ರೇಪ್ ಇರೋದ್ರಿಂದ ಸ್ಟಾರ್ಚ್ ಏನ್ ಬೇಡ.
ಹೌದು.
ತುಂಬಾ ಚೆನ್ನಾಗಿದೆ.
ಇದು ನೋಡಿ, ಸಾಫ್ಟ್ ಆಗಿದೆ ಈ ಸ್ಯಾರಿನು. ರೇಂಜ್ ಕಮ್ಮಿನೇ, ತುಂಬಾ ರೀಸನಬಲ್ ರೇಟು, ಬಟ್ ಐಟಮು ಅಷ್ಟೇ ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ.
660 ರೇಂಜು. ನೋಡಿ, ಸ್ಯಾರಿ ಎಲ್ಲ ಈ ತರ ಬರುತ್ತೆ, ಡಿಫ್ರೆಂಟ್ ಆಗಿದೆ,
ಇದು ಕೂಡ ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ಲ? ಯೂಶಲಿ ಫ್ಲವರ್ ಡಿಸೈನ್ ನೋಡಿರ್ತೀವಿ, ಇದು ಲೀಫ್ ಡಿಸೈನ್ ಇದೆ.
ಲೀಫ್ ಡಿಸೈನ್ ಇದೆ, ವಿತ್ ಬ್ಲೌಸೇನೆ.
ತುಂಬಾ ಚೆನ್ನಾಗಿದೆ. ವಿತ್ ಬ್ಲೌಸ್.
ಪಲ್ಲು ತೋರಿಸ್ತೀನಿ ನೋಡಿ,
ಈ ತರ ಬರುತ್ತೆ ಪಲ್ಲು. ಓಕೆ.
ಚೆನ್ನಾಗಿದೆ.
ಇದು ಪಲ್ಲು. ಇದು ಬ್ಲೌಸು. ಬ್ಲೌಸ್ ರನ್ನಿಂಗ್ ಬರುತ್ತೆ, ಪ್ರಿಂಟೆಡ್.
ಹಾ ಮೇಡಮ್, ಏನ್ ಮೆಟೀರಿಯಲ್ ಮೇಡಮ್ ಇದು?
ಇದು ಕ್ರೇಪ್ ತರ.
ಕ್ರೇಪ್ ತರನಾ? ಓಕೆ.
ಸಿಲ್ಕ್ ಟೈಪ್ ಅಂತ.
ಸಿಲ್ಕ್ ಟೈಪ್ ಇದೆ. ಇದು ಕೂಡ ಚೆನ್ನಾಗಿದೆ. ಆಫೀಸ್ಗೆ, ಸ್ಕೂಲ್ಗೆಲ್ಲ ಉಟ್ಕೊಂಡು ಹೋಗೋದಕ್ಕೆ, ಟೀಚರ್ಸ್ಗೆಲ್ಲ ಚೆನ್ನಾಗಿರುತ್ತೆ.
ಕಲರ್ ಎಲ್ಲ ಗ್ಯಾರಂಟಿ.
ಗ್ಯಾರಂಟಿನಾ?
ಈಸಿ ವೇರಿಂಗು.
ಹೌದು, ತುಂಬಾ ಸಾಫ್ಟ್ ಇರೋದ್ರಿಂದ ಈ ಸಮ್ಮರ್ಗೂ ಕೂಡ ಚೆನ್ನಾಗಿರುತ್ತೆ. ಮೇಡಮ್, ಇದೆಲ್ಲ ಹೋಮ್ ವಾಶ್?
ಹೋಮ್ ವಾಶ್, ಏನು ಆಗಲ್ಲ.
ಮೇಡಮ್, ಏನ್ ಪ್ರೈಸ್ ಹೇಳಿದ್ರಿ ಇದು?
ಇದು ನಿಮಗೆ 660 ಬೀಳುತ್ತೆ.
660 ಆಗುತ್ತೆ. ಇದ್ರಲ್ಲಿ ಕಲರ್ಸ್ ಬೇರೆ ಬೇರೆ ಸಿಗುತ್ತಲ್ಲ?
ಡಿಸೈನ್ ಇದೆ.
ಡಿಸೈನ್ ಸಿಗುತ್ತಾ? ಇದ್ರಲ್ಲಿ ಇಷ್ಟು ಕಲರ್ ಸಿಗುತ್ತೆ. ಮಸ್ಟರ್ಡ್ ಇದೆ, ಸ್ಕೈ ಬ್ಲೂ ಇದೆ, ಲೀಫ್ ಗ್ರೀನ್ ಇದೆ, ಎಲ್ಲ ಕಲರ್ ಚೆನ್ನಾಗಿದೆ.
ಕಲರ್ಸ್ ಇದೆ.
ಬ್ಲೂ ಇದೆ.
ಇದು ನೋಡಿ, ಡಿಫ್ರೆಂಟ್ ವೆರೈಟಿ ಇದನ್ನು. ಮೆಟೀರಿಯಲ್ ಆಲ್ಮೋಸ್ಟ್ ಸೇಮ್ ಇದೆ, ರೇಂಜ್ ಅದೇ ರೇಂಜ್.
ಅದೇ range.
Zigzag design. Fancy design ಇದು.
ತುಂಬಾ ಚೆನ್ನಾಗಿದೆ.
ಫ್ಲವರ್, ಲೀಫ್ ಇಲ್ದಲೆ ಒಂಥರ ಜಿಗ್ಜಾಗ್ ಡಿಸೈನ್ ಡಿಫ್ರೆಂಟ್ ಆಗಿದೆ.
ಓಪನ್ ಮಾಡಿ ಮೇಡಮ್, ಚೆನ್ನಾಗಿದೆ. ಕಲರ್ ಕೂಡ ಚೆನ್ನಾಗಿದೆ.
ನೋಡಿ.
ಎಲ್ಲಾ ಕಲರ್ಸು ಚೆನ್ನಾಗಿದೆ. ಇದು 650ನಾ?
650 ರೇಂಜು. With blouse.
With blouse.
ನೋಡಿ, ಇದು ಪಲ್ಲು.
ಇದು ಕೂಡ ಮೆಟೀರಿಯಲ್ ಕ್ರೇಪ್? ಕ್ರೇಪ್, ಓಕೆ. ಇದು ಕೂಡ ಹೋಮ್ ವಾಶ್.
Home wash.
Madam, ಇದ್ರಲ್ಲಿ ಕಲರ್ಸ್ ಇಷ್ಟ ಇನ್ನ ಬರುತ್ತಾ?
ಇನ್ನು ಬರ್ತಾ ಇರುತ್ತಪ್ಪ. ಇದ್ರಲ್ಲಿ ಸದ್ಯಕ್ಕೆ ಇಷ್ಟಿದೆ. ಇನ್ನು ಬರ್ತಾ ಇರುತ್ತೆ, ಡಿಸೈನ್ ಚೇಂಜ್ ಆಗ್ತಾ ಇರುತ್ತೆ.
ಇಷ್ಟು ಕಲರ್ಸ್ ಇದೆ.
ಪ್ರತಿ ಸರಿ ಬಂದಾಗ ಡಿಸೈನ್ ಬೇರೆ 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 ಡಿಸೈನ್ಸ್ ಬರುತ್ತೆ. ಕಲರ್ ಕಾಂಬಿನೇಷನ್ ಬೇರೆ ಬೇರೆ ಎಲ್ಲ ಸಿಗುತ್ತೆ ನಿಮ್ಗೆ.
ಓಕೆ, ಇದು ಬಾರ್ಡರ್ ಎಲ್ಲ ಒಂದೇ ತರ ಬಂದಿದೆಯಲ್ಲ ಎಲ್ಲಾ ಸೀರೆಗೂ? ಬಾರ್ಡರ್ ಎಲ್ಲ ಒಂದೇ ತರ ಇದೆ. ಓಕೆ ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಇದು ನೋಡಿ, ಸಿಂಥೆಟಿಕ್ ಕ್ರೇಪ್ ಅಂತ ಇದು.
ಸಿಂಥೆಟಿಕ್ ಕ್ರೇಪ್ ಇದೆ.
ರೇಟು ತುಂಬಾ ರೀಸನಬಲ್, 500 ಇಂದ 600 ರೇಂಜ್ ಸಿಗುತ್ತೆ ನಿಮ್ಗೆ. ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್, ಕಲರ್ಸ್ ಎಲ್ಲ ಸಿಗುತ್ತೆ. ಸ್ಯಾರಿನೂ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿದೆ. ವಿತ್ ಬ್ಲೌಸ್ ಸ್ಯಾರಿನೇ.
ವಿತ್ ಬ್ಲೌಸ್ ಇದೆಲ್ಲ?
ವಿತ್ ಬ್ಲೌಸ್ ಎಲ್ಲ, ವಿತ್ ಬ್ಲೌಸ್. ಡಿಸೈನ್ಸ್ ಅಷ್ಟೇ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಸಿಗ್ತಾ ಇರುತ್ತೆ ನಿಮ್ಗೆ. ಕಲರ್ಸ್ ಇದೆ, ಡಿಸೈನ್ಸ್.
ಮೇಡಮ್, ಇದು ಓಪನ್ ಮಾಡಿ, ಚೆನ್ನಾಗಿದೆ ಇದು ಡಿಸೈನ್ ಒಂಥರ ಡಿಫ್ರೆಂಟ್ ಆಗಿದೆ.
ಒಂದು ನೋಡಿ.
ಇದ್ರಲ್ಲಿ ಬಾರ್ಡರ್ ಇಲ್ಲ, ಏನಿಲ್ಲ, ಆರಾಮಾಗಿ ವೇರ್ ಮಾಡೋದಲ್ಲ, ಶೆಕೆ ಆಗಲ್ಲ.
ಬಾರ್ಡರ್ ಡಿಫ್ರೆಂಟ್ ಆಗಿದೆ.
Different ಆಗಿದೆ,
ಬಾರ್ಡರ್ ಇದೆ, ಡಿಫ್ರೆಂಟ್ ಬಾರ್ಡರ್ ಅಷ್ಟೇ. ವಿತ್ ಬ್ಲೌಸ್ ನೋಡಿ, ಇದು ಪಲ್ಲು.
ಪಲ್ಲು.
ರನ್ನಿಂಗ್ ಬ್ಲೌಸ್.
ಚೆನ್ನಾಗಿದೆ, ಪ್ರಿಂಟ್ ಎಲ್ಲ ಚೆನ್ನಾಗಿದೆ. ಇದು ಬ್ಲೌಸ್ ಬರುತ್ತಾ?
ಇದು ಬ್ಲೌಸ್.
ಇದು ಬ್ಲೌಸ್, ಓಕೆ.
ಸ್ಯಾರಿ ಪ್ರಿಂಟ್ ಎಲ್ಲ ಈ ತರ ಬರುತ್ತೆ ನೋಡಿ. ಇದ್ರಲ್ಲೂ ನಿಮ್ಗೆ ಕಲರ್ ಡಿಸೈನ್ ಸಿಗುತ್ತೆ.
ಸಿಗುತ್ತಾ? ಓಕೆ, ಎಷ್ಟು ಕಲರ್ ಸಿಗ್ಬೋದು ಮೇಡಮ್ ಇದ್ರಲ್ಲಿ?
ಕಲರ್ಸ್ ಇದೆ ಮೇಡಮ್, 7-8 ಕಲರ್ಸ್ ಇದೆ.
7-8 ಕಲರ್ಸ್ ಇದೆ.
ನೋಡಿ.
ಮೇಡಮ್, ಈ ತರ ಸ್ಯಾರಿ ಜರ್ನಿಗೆಲ್ಲ ಚೆನ್ನಾಗಿರುತ್ತಲ್ಲ, ರಿಂಕಲ್ಸ್ ಬರಲ್ಲ.
ಹೌದು, ರಿಂಕಲ್ಸ್ ಏನು ಬರಲ್ಲ, ಸಾಫ್ಟ್ ಆಗಿದೆ, ಲೈಟ್ ವೆಯ್ಟ್.
ಲೈಟ್ ವೆಯ್ಟ್, ಹೌದು.
ಎಲ್ಲರೂ ಉಟ್ಕೋಬಹುದು, ಈಸಿ ವೇರಿಂಗು.
ಹ್ಮ್ ಹ್ಮ್
ಎಲ್ಲರೂ ಆರಾಮಾಗಿ ಉಟ್ಕೋಬಹುದು.
ಓಕೆ, ಅಲ್ಲಿ ವಾಷಿಂಗ್ ಮಾಡಿದಾಗ ಕೂಡ ಏನಾಗಲ್ಲ ಇದು, ಕಲರ್ ಎಲ್ಲ ಗ್ಯಾರಂಟಿ ಇರುತ್ತೆ.
ವಾಶ್ ಮಾಡಿ.
ಮಿಷಿನ್ ವಾಶ್, ಇದನ್ನ ಬೇಕಾದ್ರೆ ಮಿಷಿನ್ ವಾಶ್ ಮಾಡಬಹುದು.
ವಾಶ್ ಆಗುತ್ತೆ ಇದು. ತೊಂದ್ರೆ ಇಲ್ಲ.
ನೋಡಿ, ಇದರಲ್ಲಿ ಡಿಫ್ರೆಂಟ್ ಡಿಸೈನ್ಸ್ ಇದೆ ನೋಡಿ. ಪೋಚಂಪಲ್ಲಿ ಡಿಸೈನ್ ಕೂಡ ಇದೆ.
ಯೂಶಲಿ ಪೋಚಂಪಲ್ಲಿ ನಾವು ಸಿಲ್ಕ್ ಅಲ್ಲಿ, ಕಾಟನ್ ನೋಡಿರ್ತೀವಿ.
ಕಾಟನ್ ಅಲ್ಲಿ ನೋಡ್ತೀರಾ.
ಸಿಂಥೆಟಿಕ್ ಅಲ್ಲಿ ಸ್ವಲ್ಪ ಕಡಿಮೆ ಅಲ್ಲ ಬರೋದು?
ಸಿಂಥೆಟಿಕ್ ಕ್ರೇಪ್ ಅಲ್ಲಿ ಕಮ್ಮಿನೇ. ನೋಡಿ, ಲೀಫ್ ಡಿಸೈನ್ ಇದೆ, ಪೋಚಂಪಲ್ಲಿ ಡಿಸೈನ್ ಇದೆ, ಇದು ಬುಟ್ಟ ತರ ಇದೆ ನೋಡಿ.
ಓಕೆ. ಸೇಮ್ ಪ್ರೈಸ್ ಅಲ್ಲ ಮೇಡಮ್? 500 to 600 ಆಗುತ್ತೆ ಇದೆಲ್ಲ.
500 ಟು 600 ರೇಂಜ್ ಅಲ್ಲಿ ಸಿಗುತ್ತೆ ನಿಮಗೆಲ್ಲ.
ಇದು ಕೂಡ ಪ್ಲೈನ್ ಬ್ಲೌಸ್ ಬರುತ್ತಾ?
ಹಾ, ಪ್ಲೇನ್ ಬ್ಲೌಸ್.
ಓಕೆ.
ಸ್ಮಾಲ್ ಬುಟ್ಟ ಇರ್ಬೋದು ಅಷ್ಟೇ.
ಸ್ಮಾಲ್ ಬುಟ್ಟ ಬರುತ್ತೆ. ಮೇಡಮ್, ಇದೆಲ್ಲ ಏನ್ ಮೆಟೀರಿಯಲ್ ಇದೆ? ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ.
ಇದು ನೋಡಿ, ಇದು ಕ್ರಶ್ ಕ್ರೇಪ್ ಅಂತ.
Crush crepe.
ಹಾ, ಕ್ರಶ್ ಕ್ರೇಪ್.
ಓಕೆ.
ಸ್ಯಾರಿ ಎಲ್ಲ ಕ್ರಶ್ ಇರುತ್ತೆ, ಬಟ್ ಸಾಫ್ಟ್ ಆಗಿದೆ.
ಸಾಫ್ಟ್ ಆಗಿದೆ. ಓಕೆ.
ಚೆನ್ನಾಗಿರುತ್ತೆ.
ತುಂಬಾ ಡಿಫ್ರೆಂಟ್ ಆಗಿದೆ ಮೇಡಮ್ ಇದು. ಮೆಟೀರಿಯಲ್ ಕೂಡ ಚೆನ್ನಾಗಿದೆ. ಹೌದು.
ಡಿಫ್ರೆಂಟ್ ಆಗಿದೆ. ಡಿಸೈನ್ಸ್ ಅಂತೆ ಅಷ್ಟೇನೆ, ಸಿಂಗಲ್ ಸಿಂಗಲ್ ಡಿಸೈನ್ ಸಿಗುತ್ತೆ ನಿಮ್ಗೆ.
ಕ್ಯಾಟ್ಲಾಗ್ ಡಿಸೈನ್ಸ್ ಇದೆಲ್ಲ.
Design type.
Okay, ನೋಡಿ, ಎಲ್ಲಾದ್ರೂ ಬೇರೆ ಬೇರೆ ಡಿಸೈನ್ಸ್ ಇದೆ, ಬಟ್ ಬಟ್ಟೆ ಎಲ್ಲ ಸೇಮ್ ಇದೆ.
ಮೆಟೀರಿಯಲ್ ಸೇಮ್, ಲೈಟ್ ಡಾರ್ಕ್ ಎಲ್ಲ ಮೀಡಿಯಂ ಕಲರ್ಸ್ ಎಲ್ಲ ಸಿಗುತ್ತೆ.
ಕಲರ್ಸ್ ಕೂಡ ಎಲ್ಲ ಚೆನ್ನಾಗಿದೆ.
ಡಿಫ್ರೆಂಟ್ ಆಗಿದೆ.
ಮೇಡಮ್, ಇದು ಓಪನ್ ಮಾಡಿ, ತುಂಬಾ ಚೆನ್ನಾಗಿದೆ ಇದು. ಕಲರ್ ಡಿಸೈನ್ ಕೂಡ ತುಂಬಾ ಅಲ್ಟಿಮೇಟ್ ಆಗಿದೆ ಇದು.
ರೇಟ್ ತುಂಬಾ ರೀಸನಬಲ್ ಇದೆ.
ಎಷ್ಟು ಮೇಡಮ್ ರೇಟ್?
ರೇಂಜ್ ಅಷ್ಟೇ.
980ನಾ?
ಹಾ.
ಚೆನ್ನಾಗಿದೆ.
ಕುಚ್ಚು ಇದೆ ಪಲ್ಲುಗೆ.
ಕುಚ್ಚು ಕೂಡ ಕಟ್ಟಿದ್ದೀರಾ. ಓಕೆ.
ವಿತ್ ಬ್ಲೌಸ್.
ಇದು ನೋಡಿ, ಎಷ್ಟು ಡೀಟೇಲಿಂಗ್ ಆಗಿದೆ ಇದು ಪಲ್ಲು ಅಂತ. ತುಂಬಾ ಚೆನ್ನಾಗಿದೆ.
ಪಲ್ಲು.
ಡಿಫ್ರೆಂಟ್ ಆಗಿದೆ ಪಲ್ಲು ಡಿಸೈನ್ ಅಂತ.
ಹೌದು, ಸ್ಯಾರಿ ಡಿಸೈನ್ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ ನಿಮ್ಗೆ.
ಯೂನಿಕ್ ಕಲೆಕ್ಷನ್ ಸ್ಯಾರಿ ಬೇಕು ಅಂದ್ರೆ ಈ ಸ್ಯಾರಿನ ತಗೊಳ್ಬೋದು, ತುಂಬಾ ಚೆನ್ನಾಗಿದೆ.
ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿದೆ ನಿಮ್ಗೆ.
ನೋಡಿ, ಕಲರ್ ಕಾಂಬಿನೇಷನ್ ಯಾವ ತರ ಮಾಡಿದಾರೆ ಇಲ್ಲೆಲ್ಲ, ತುಂಬಾ ಚೆನ್ನಾಗಿದೆ ಕಲರ್ಸ್ ಎಲ್ಲ. ಇಲ್ಲಿ ಗೋಲ್ಡನ್ ಜರಿ ಕೂಡ ಬಂದಿದೆ ಒಂದು ಲೈನ್.
ಹೌದು.
ಇದ್ರಲ್ಲಿ ಬೇರೆ ಬೇರೆ ಮಲ್ಟಿ ಕಲರ್ಸ್ ಲೈನ್ಸ್ ಇದೆ ಇದೆಲ್ಲ, ತುಂಬಾ ಚೆನ್ನಾಗಿದೆ.
ಇದು with blouse.
With blouse. Madam, blouse ಯಾವ ತರ ಬರುತ್ತೆ?
ತೋರಿಸ್ತೀನಿ. ನೋಡಿ, ಇದು ಬ್ಲೌಸ್.
ಬ್ಲೌಸ್ ಆಯ್ತು. ಓಕೆ.
ಬುಟ್ಟ ಕೊಟ್ಟಿದ್ದಾರೆ, ಸ್ಮಾಲ್ ಬುಟ್ಟ.
ಸ್ವಲ್ಪ ಡಿಫ್ರೆಂಟ್ ಆಗಿದೆ ಡಿಸೈನ್ ಇದೆಲ್ಲ.
ಚೆನ್ನಾಗಿದೆ.
ಇದ್ರಲ್ಲಿ ಒಟ್ಟು ಒಂದು ಐದಾರು ಕಲರ್ ಸಿಗುತ್ತಾ?
ಕಲರ್ ಐದಾರು ಕಲರ್ ಇದೆ, ಬರ್ತಾ ಇರುತ್ತೆ ಮೇಡಮ್ ಇದ್ರಲ್ಲಿ.
ಕಲರ್ಸ್ ಎಲ್ಲ ಬೇರೆ ಬೇರೆ ಬರ್ತಾ ಇರುತ್ತೆ.
ಡಿಸೈನು ಚೇಂಜ್ ಆಗುತ್ತೆ, ಕಲರ್ ಕಾಂಬಿನೇಷನ್ಸ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ನೋಡಿ, ಈ ತರ ಕಾಣುತ್ತೆ ನಿಮ್ಗೆ.
ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಮೇಡಮ್ ಇದು.
ಇದೆಲ್ಲ ಫುಲ್ ಸ್ಯಾರಿ ಇದು. ಇದು ನೋಡಿ, ಇದು ಬ್ಲೌಸ್. ಕಾಂಟ್ರಾಸ್ಟ್ ಬ್ಲೌಸ್ ಕೊಟ್ಟಿದ್ದಾರೆ. ಹೊಲ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಆಗಿದೆ.
ಹೌದು, ತುಂಬಾನೇ ಯೂನಿಕ್ ಡಿಸೈನ್ ಅಂತಾನೆ ಹೇಳ್ಬೋದು ಇದನ್ನ.
ಡಿಸೈನ್ ನಿಮ್ಗೆ ಬೇರೆ ಬೇರೆ ಸಿಗುತ್ತೆ.
ಹೌದಾ? ಓಕೆ.
ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಸಿಗುತ್ತೆ.
ಈ ಡಿಸೈನ್ ನೋಡಿ, ಟ್ರೀ ಇದೆ, ಫ್ಲವರ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಫಸ್ಟ್ ಆಫ್ ಆಲ್ ತುಂಬಾ ಚೆನ್ನಾಗಿದೆ, ಫ್ರೆಶ್ ಮೆಟೀರಿಯಲ್.